ಹಾಯ್ ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಗುಡ್ ಮಾರ್ನಿಂಗ್. ಐಲ್ Sarita cook and Blogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನನ್ನ ಅತ್ಯಂತ ಸಂತಸದ ಕ್ಷಣಗಳನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಅದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ನನ್ನ ತಮ್ಲೈನೇ ಇದೆ ನೋಡಿ, ಹಳ್ಳಿ ಮೇಲೋ ಪಟ್ಟಣ ಮೇಲೋ, ಹಳ್ಳಿ ಶಾಲೆ ಮೇಲೋ ಪಟ್ಟಣ ಶಾಲೆ ಮೇಲೋ ಅಂತ. ಕಲಿಯೋರಿಗೆ ಎಲ್ಲ ಶಾಲೆ ಮೇಲೆ, ಆದರೆ ಹಣ ಇಲ್ಲದವರಿಗೂ ಕೂಡ ಒಳ್ಳೆ ಶಾಲೆಯಲ್ಲಿ ಓದ್ಬೋದು ಅನ್ನೋದಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲ ತಾಲೂಕಿನ ಕನ್ಯಾನ ಗ್ರಾಮದ ಒಂದು ಸಾಧಾರಣ ಬಹಳ ಹಳ್ಳಿಯಲ್ಲಿ ಒಂದು ಶ್ರೀ ಶಾರದಾ ಶಾಲೆ ಅಂತ ಇದೆ. ಅಲ್ಲಿ ನನ್ನ ತಮ್ಮನ ಮಗನ ಹಾಕಿರೋದು. ನನ್ನ ತಮ್ಮನ ಮಗ ಹುಟ್ಟಲ್ಲೇ ಸ್ವಲ್ಪ ಬ್ರೈನ್ ಶಾರ್ಪ್, ಆದರೆ ಲಾಸ್ಟ್ ಎಸ್ ಎಲ್ ಸಿಯಲ್ಲಿ ಅವನು ಶಾಲೆಗೆ ಟಾಪರ್. ಅವನು ನೈಂಟಿ ಸಿಕ್ಸ್ ಪಾಯಿಂಟ್ ಟೂ ಏನೋ ತಗೊಂಡು ಶಾಲೆಗೆ ಟಾಪರ್ ಆಗಿದ್ದಾನೆ ಅವನು. ಹಾಗಾಗಿ ಈ ಸಂತಸದ ಒಂದು ಕ್ಷಣಗಳನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೇನೆ ನೋಡಿ. ಮಧ್ಯದಲ್ಲಿ ಕೂತಿರುವ ನನ್ನ ತಮ್ಮನ ಮಗ ಇವನು. ಇವನಿಗೆ ನಿನ್ನೆ ಪ್ರಶಸ್ತಿ ಸಮಾರಂಭ ಇತ್ತು. ಹಾಗಾಗಿ ನಾನು ಇಪ್ಪತ್ತ ಮೂರಕ್ಕೆ ಬೆಂಗಳೂರಿಂದ ಬರಬೇಕಾದವಳು ಮೊನ್ನೆನೇ ಬಂದುಬಿಟ್ಟೆ ಇದನ್ನು ಕಣ್ಣು ತುಂಬಲಿಕ್ಕೆ ಅಂತ. ಇದು ನನ್ನ ಜೀವನದ, ನನ್ನ ತಮ್ಮ ಹೋದ ನಂತರ ನನ್ನ ಜೀವನದ ಅತ್ಯಂತ ಸಂತೋಷದ ಕ್ಷಣ. ಇವನನ್ನು ಎಲ್ಲೋ ತಲುಪಿಸಬೇಕು ಅಂತ ಇರೋದೇ ನನ್ನ ಗುರಿ. ನಮ್ಮ ತಮ್ಮನ ಕೈಯಲ್ಲಿ ಏನು ಸಾಧನೆ ಮಾಡಲಿಕ್ಕಾಗಿಲ್ಲ, ಅದನ್ನು ಇವನ ಕೈಯಿಂದಲೇ ಮಾಡಿಸಬೇಕು ಅಂತ ನನ್ನ ಆಸೆ. ಇಡೀ ಶಾಲೆಯ ಮಕ್ಕಳೇ ಒಳ್ಳೆ ಸಂಸ್ಕೃತಿ ಸಂಸ್ಕಾರ ತುಂಬಿ ಎಲ್ಲರಿಗೂ ಕಲಿಯುವ ಉತ್ಸಾಹ ತಂದುಕೊಟ್ಟಂಥ ಒಂದು ಒಳ್ಳೆಯ ಶಾಲೆ ಅಂತ ಹೇಳ್ಬೋದು.
ಓಡಿದ್ರೆ ದೇಶ ಅಭಿವೃದ್ಧಿ ಆಗುದು ಅಂತ ಲೆಕ್ಕ.
ಇದು ವಿಟ್ಲ ತಾಲೂಕಿನಲ್ಲಿದೆ, ದಕ್ಷಿಣ ಕನ್ನಡ ಜಿಲ್ಲೆ.
ನಾವು ಓಡದಿದ್ರೆ ಆಗುದಿಲ್ಲ ಅದು. ಅಂದ್ರೆ ನಾವೇ. ಆದರೆ ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ನಮ್ಮ ಕೊಡುಗೆ ಟೆಕ್ನಾಲಜಿಯಲ್ಲಿ ಎಷ್ಟೇ ಇರಬಹುದು, ಆದರೆ ಸಂತತಿಯಲ್ಲಿ ಕಡಿಮೆ ಆಗ್ತಾ ಇದೆ. ಅದು ಇಲ್ಲದಿದ್ರೆ ಯಾವ ಟೆಕ್ನಾಲಜಿಯೂ ಏನೂ ಇಲ್ಲ. ನಾವು ಎಷ್ಟು ಮಾಡಿದಷ್ಟು ಒಂದೇ. ಬಟ್ ಅದು ಟೆಕ್ನಾಲಜಿ ಒಂದು ಅಂಗ, ಮ್ಯಾನ್ ಪವರ್ ಅನ್ನು ಬೆಳೆಸುವಂಥದ್ದು. ಸಂಪನ್ಮೂಲಗಳಲ್ಲಿ ದೊಡ್ಡ ಸಂಪನ್ಮೂಲ ಮಾನವ ಸಂಪನ್ಮೂಲ. ಆ ಸಂಪನ್ಮೂಲ ಎಲ್ಲಿ ಬೆಳಿಬೇಕು ಅಂತಾದ್ರೆ ಯಂಗ್ಸ್ಟರ್ಗಳಲ್ಲಿ ಬೆಳೆಸಬೇಕಾಗ್ತದೆ. ಅದು ಐವತ್ತು ಮೀರಿದವರ ಹತ್ರ ಪ್ರಯೋಜನ ಆಗೋದಿಲ್ಲ, ಅಥವಾ ಹದಿನಾರಕ್ಕೆ ಬರುವವರ ಹತ್ರ ಈ ಪ್ರಯೋಜನ ಆಗೋದಿಲ್ಲ. ನಾವು ಎಲ್ಲಿ ಬೆಳೆಸಬೇಕು ಮಾನವ ಸಂಪನ್ಮೂಲವನ್ನ, ಆ ಏಜಲ್ಲಿ ಬೆಳೆಸಿದ್ರೆ ಮಾತ್ರ ನಮಗೆ ಇಂತಹ ಶಾಲೆಗಳಲ್ಲಿ ಆ ಲೀಡರ್ಸ್ಗಳನ್ನು ಬೆಳೆಸುವಂತಹ ವ್ಯವಸ್ಥೆಗಳನ್ನು ನಾವು ಕಲ್ಪಿಸ್ಲಿಕ್ಕಾಗ್ತದೆ. ನಮ್ಮ ಎಲ್ಲ ವ್ಯವಸ್ಥೆಗಳು ಹಾಗೆ, ಶಾಲೆಯಲ್ಲಿ ನಡೆತಕ್ಕಂತಹ ಎಲ್ಲ ವ್ಯವಸ್ಥೆಗಳು ಹಾಗೆ. ಎಲ್ಲಿ ನಾಯಕತ್ವದ ಗುಣ ಬೆಳೆಸ್ಬೇಕೋ ಅಲ್ಲಿ ನಾವು ಮಕ್ಕಳನ್ನು ಬೆಳೆಸ್ತೇವೆ. ಅದು ಬೆಳೆದರೆ ಮಾತ್ರ ಈ ಶಾಲೆ ಅಥವಾ ಒಂದು ಸಮಾಜ ಅಥವಾ ಒಂದು ದೇಶ ಸಾರ್ಥಕತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ.
ಸುಜಾತ ಮೇಡಮ್ ಅವರು ತಮ್ಮೆಲ್ಲ ಮಾತುಗಳನ್ನು ವ್ಯಕ್ತಪಡಿಸಿದರು. ದೊಡ್ಡ ಅನುಭವ, ಐವತ್ತು ಆ, ಅರವತ್ತರ ಹತ್ರ ಹತ್ರ ಬಂದಿದ್ದಾರೆ ಅವರು. ಇನ್ನೇನು ನಾಲ್ಕು ತಿಂಗಳು ನಮ್ಮ ಪುಣ್ಯ ಈ ಇವತ್ತು ನಮ್ಮ ವೇದಿಕೆಗೆ ಬಂದದ್ದು. ಬರುವ ವರ್ಷ ಅವರು ಸಿಗುವುದಿಲ್ಲ ನಮಗೆ. ಅವರ ಹತ್ರ ಮಾತಾಡಬೇಕಾದ್ರೆ ತುಂಬಾ ಖುಷಿಯಿಂದ ಒಪ್ಪಿಕೊಂಡ್ರು ಅವರು. ಆ, ಮಾತಿನ ಕಣಜ ಅಂದ್ರೆ ಅವರ ಮಾತಿನಲ್ಲಿ ಅಷ್ಟು ವೆಯ್ಟ್ ಇರ್ತದೆ. ಪ್ರತಿಯೊಂದು ಬಿ ಒ ಆಫೀಸಿನ ಕಚೇರಿಯಲ್ಲಿ ಸುಜಾತ ಮೇಡಮ್ ಇದ್ರು ಅಂತಾದ್ರೆ ಅದು ಕೆಲಸ ಆಯ್ತು ಅಂತ ಲೆಕ್ಕ. ಯಾಕಂದ್ರೆ ಅಷ್ಟು ಜವಾಬ್ದಾರಿಯುತ ಸ್ಥಾನದಲ್ಲಿ ಅವರಿದ್ದಾರೆ. ಅವರು ಇಷ್ಟರವರೆಗೆ ಯಾವುದೇ ಕೆಲಸಗಳು ಆಗಬೇಕು ಅಂತ ಹೇಳಿದ್ರೆ ನೀವು ಬನ್ನಿ ಸರ್, ಬಂದು ಕೂತ್ಕೊಂಡು ಮಾತಾಡಿ ಸರ್, ಎಲ್ಲೂ ಹೇಳಿಲ್ಲ. ಏನಾಗಬೇಕು ಫೋನಲ್ಲಿ ಕೇಳ್ಕೊಂಡು ಅದನ್ನು ಮುಗಿಸ್ತಾ ಇದ್ರು. ಅಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ನಮ್ಮ ಸುಜಾತ ಮೇಡಮ್. ಹಾಗಾಗಿ ನಾವು ಕರೆಸಿದಂತಹ ಎಲ್ಲ ನಮ್ಮ ಗಣ್ಯರು, ಸಿ ಆರ್ ಪಿ ಚಂದ್ರಶೇಖರ್ ಅವರು ಸುಮಾರು ವರ್ಷದಿಂದ ನಮ್ಮ ಶಾಲೆಯ ಹಿತೈಷಿಗಳು, ಸಿ ಆರ್ ಪಿಗಳು, ಪೋಷಕರು ಎಲ್ಲವೂ ಆಗಿದ್ದಾರೆ. ತುಂಬ ಬೆನ್ನು ತಟ್ಟಿ ನಮ್ಮನ್ನು ಪ್ರೋತ್ಸಾಹಿಸ್ತಾರೆ. ಖುಷಿ ಆಗ್ತಾ ಇದೆ ನಮಗೆ. ಯಾಕೆಂದ್ರೆ ಎಲ್ಲ ವಿದ್ಯಾಭ್ಯಾಸಕ್ಕೆ ಕೊಡುವಂತಹ ಒಂದು ಗೌರವ ಬೇರೆ ಯಾವುದಕ್ಕೂ ಸಿಗುವುದಿಲ್ಲ. ಹಾಗಾದ್ರೆ ವಿದ್ಯಾಭ್ಯಾಸವೇ ಮುಖ್ಯವಾ? ಖಂಡಿತ ಅಲ್ಲ. ಇವತ್ತು ನಮ್ಮಲ್ಲಿ ಶೇಖರ ಪರವರು ಬಂದಿದ್ರು. ಅವರ ವಿದ್ಯಾಭ್ಯಾಸ ಕಡಿಮೆ ಇರಬಹುದು, ಆದರೆ ಅವರ ಮೂರು ತಲೆಮಾರಿಂದ ಇರುವಂತಹ ಪರಂಪರೆಯನ್ನ ಉಳಿಸಿ ಬೆಳೆಸಿ ಮುಂದಕ್ಕೆ ಕೊಡ್ತಾರೆ. ಉಳಿಸಿ ಬೆಳಿ, ಯಾಕೆಂದ್ರೆ ನಮ್ಮ ರಕ್ತದಲ್ಲಿ ಎರಡು ಗುಣ ಇದೆ. ಒಂದು, ನಾವು ವಿದ್ಯೆಯನ್ನು ಕಲಿತು ಸಮಾಜಕ್ಕೆ ಕೊಡುವಂಥದ್ದು, ಇದು ಸಮಾಜಕ್ಕೆ. ಇನ್ನೊಂದು, ನಮ್ಮ ರಕ್ತದಲ್ಲಿರುವಂಥದ್ದು ದೈವ ದೇವರುಗಳನ್ನ ನಾವು ಪ್ರೀತಿಸಿಕೊಂಡು ನಮ್ಮ ಪರಂಪರೆಗೆ ಕೊಡುವಂಥದ್ದು. ಎರಡು ಗುಣ ನಮ್ಮ ರಕ್ತದಲ್ಲಿ. ಈ ಎರಡು ಗುಣಗಳು ಬಹಳ ಇಂಪಾರ್ಟೆಂಟ್. ಎಲ್ಲಿ ನೀವು ಎರಡು ಗುಣಗಳಲ್ಲಿ ಒಂದು ಗುಣ ತಪ್ಪಿದ್ರೂ ನಮ್ಮ ವ್ಯವಸ್ಥೆ ತಪ್ಪಿ ಹೋಗ್ತದೆ, ನಮ್ಮ ಸಂಸ್ಕೃತಿಯೇ ತಪ್ಪಿ ಹೋಗ್ತದೆ, ನೈತಿಕ ಗುಣ ನಮ್ಮಲ್ಲಿ ತಪ್ಪಿ ಹೋಗ್ತದೆ. ಕೈ ಮುಗಿಯುವಲ್ಲಿ ನಾವು ಕೈ ಮುಗಿಬೇಕು, ಶಿರವಾಗಿ ಬಗ್ಗುವಲ್ಲಿ ಬಗ್ಗಬೇಕು. ಎಲ್ಲಿ ಎದ್ದು ನಿಂತು ನಾಯಕತ್ವ ಗುಣವನ್ನು ನಾವು ತೋರಿಸ್ಬೇಕೋ ಅಲ್ಲಿ ತೋರಿಸ್ಬೇಕು. ಅದಕ್ಕೆ ದೈವ, ದೇವರು ಮತ್ತು ಸರಸ್ವತಿ, ಇದಕ್ಕೆಲ್ಲ ಪ್ರೋತ್ಸಾಹ ನಮ್ಮ ಗುರು.
ಎಲ್ಲಿ ಗುರುಗಳ ಅನುಗ್ರಹ ಇರ್ತದೆ, ಶಿಕ್ಷಕರ ಅನುಗ್ರಹ ಇರ್ತದೆ, ಅಲ್ಲಿ ನಮ್ಮ ವಿದ್ಯಾಭ್ಯಾಸದ ಮಟ್ಟವನ್ನು ನಾವು ಮೇಲಕ್ಕೆ ತಗೊಂಡು ಬರ್ಲಿಕ್ಕಾಗ್ತದೆ. ಅದನ್ನ ಸರಸ್ವತಿ ಮತ್ತು ಗುರುಗಳ ಅನುಗ್ರಹದ ಮುಖೇನ ನಾವು ಖಂಡಿತವಾಗಿಯೂ ಸುಮಾರು ಇಪ್ಪತ್ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೇವೆ. ಇಪ್ಪತ್ನಾಲ್ಕು ವರ್ಷದಿಂದ ಏನು ಸಾಧಿಸಿದ್ದೇವೆ ಅಂತ ಕೇಳಿದ್ರೆ ಕಣ್ಣಿಗೆ ಕಾಣೋದು, is goodwill, ಕಣ್ಣಿಗೆ ಕಾಣದ ಗುಡ್ವಿಲ್ ಅದು, ಕಣ್ಣಿಗೆ ಕಾಣೋದಿಲ್ಲ ಅದು. ನೀವೇನು ಸಾಧಿಸಿದ್ದೀರಿ ಸರಸ್ವತಿ ವಿದ್ಯಾಲಯ ಅಂತ ನಾನು ತೋರಿಸಿದ್ರೆ ನಾವು ಒಂದಿಷ್ಟು ಬೆರಳೆಣಿಕೆ ವಿದ್ಯಾರ್ಥಿಗಳನ್ನು ಎಲ್ಲರನ್ನು ತೋರಿಸ್ಬೋದು. ಅದು ಕಣ್ಣಿಗೆ ಕಾಣೋದು. ನಾವು ಹೇಗೆ ಒಂದು ಶಕ್ತಿಯನ್ನ ನಮಸ್ಕಾರ ಮಾಡಿ ಕಣ್ಣಿಗೆ ಕಾಣೋದನ್ನ ನಂಬುತ್ತೇವೆ, ಅದೇ ಗುಡ್ವಿಲ್ ವಿದ್ಯಾಭ್ಯಾಸದಲ್ಲಿ ಸರಸ್ವತಿ ಯಾವಾಗಲೂ ಕಣ್ಣಿಗೆ ಕಾಣೋದೇ ಇಲ್ಲ. ನಾವು ಎಷ್ಟೋ ಉದಾಹರಣೆಗಳನ್ನು ತಗೊಳ್ಬಹುದು. ನಮ್ಮ ಪ್ರವಹಿಸುವಂತಹ ನದಿಯನ್ನೇ ನಾವು ತಗೊಳ್ಬಹುದು, ಕಣ್ಣಿಗೆ ಕಾಣದಿದ್ದದ್ದು. ಸರಸ್ವತಿ ಎಲ್ಲಿ ಕೂತಿರ್ತಾಳೆ ಅಂತ ಕೇಳಿದ್ರೆ ನಮ್ಮ ಈ ಮಿಡ್ಲು ಭಾಗದಲ್ಲಿ ಕೂತಿರ್ತಾಳೆ. ಅದಕ್ಕೆ ನಾವು ಆ, ಎಲ್ಲರೂ ಕೂಡ ಬೊಟ್ಟನ್ನು ಹಾಕಿ ಅದನ್ನ ನಾವು ಕಾಣದಾಗೆ ಮಾಡುವಂಥದ್ದು. ಅದು ಸಂಸ್ಕಾರವೂ ಕೂಡ, ಸಂಸ್ಕೃತಿಯು ಕೂಡ. ನಮ್ಮ ವಿದ್ಯಾಭ್ಯಾಸದ ಎಲ್ಲೆ ಹೆಜ್ಜೆ ಅದು ಕಾಣಬಾರದು. ಅದಕ್ಕೆ ನಾವು ಅಷ್ಟು ಮಹತ್ವವನ್ನು ಕೊಡ್ತೇವೆ. ಹಾಗಾಗಿ ಸರಸ್ವತಿ ವಿದ್ಯಾಲಯವನ್ನ ಎಲ್ಲರೂ ಹೊಗಳಿದರು. ಜವಾಬ್ದಾರಿ ನಮಗೆ ಜಾಸ್ತಿ ಆಗಿದೆ. ಮೇಡಮ್ ಹೇಳಿದ್ರು, ಜವಾಬ್ದಾರಿ ಜಾಸ್ತಿ ಆಗಿದೆ. ಯಾಕೆಂದ್ರೆ ಒಂದು ಯಾರು ನಮ್ಮನ್ನ ಹೊಗಳ್ತಾರ, ನಾವು ಬಹಳ ಜಾಗ್ರತೆ ಆಗಿರಬೇಕು. ಬೆನ್ನ ಹಿಂದೆ ಆ, ನಾವು ನೋಡ್ತಾ ಇರಬಾರ್ದು, ಬೆನ್ನು ಕಾಣೋದಿಲ್ಲ ನಮಗೆ. ಆದರೆ ಮೂರನೇ ಕಣ್ಣು ನಮ್ಮ ಬೆನ್ನ ಹಿಂದೆಯೇ ಗೊತ್ತ ನೋಡ್ತಾ ಇರ್ತದೆ. ಮೂರೇ ಅಂದ್ರೆ ಬೇರೆಯವರದ್ದು. ಅವಾಗ ನಾವು ಜಾಗೃತಿಯಾಗಿರ್ಬೇಕಾಗ್ತದೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಇಲ್ಲಿಯ ಸಂಸ್ಥೆಯ ಎಲ್ಲ ಚಟುವಟಿಕೆಗಳನ್ನ, ಕಾರ್ಯಚಟುವಟಿಕೆಗಳನ್ನ ನೀವೆಲ್ಲ ಆ, ನೋಡಿದ್ದೀರಿ, ಕಣ್ತುಂಬಿಕೊಳ್ತಾ ಇದ್ದೀರಿ. ಅದಲ್ಲದೆ ನಾವು ಮಾಡುವಂತಹ ಬೇರೆ ಬೇರೆ ಚಟುವಟಿಕೆಗಳನ್ನು ಕೂಡ ನೀವೆಲ್ಲರೂ ಅನುಭವಿಸಿದ್ದೀರಿ. ನಮ್ಮ ಶಾಲೆ ಇನ್ನೂ ಬೆಳಿಬೇಕು, ಎತ್ತರೆತ್ತರಕ್ಕೆ ಬೆಳಿಬೇಕು. ನಾವು ಸಾಧನೆಯ ಬಗ್ಗೆ ಮೇಡಮ್ ಒಂದು ವಿಷಯ ಹೇಳಿದರು. ನಾವು ಬಂಟ್ವಾಳದಲ್ಲಿ ಅವರು ಹಾಗೆ ಹೇಳಿದ್ರು, ಹಂಡ್ರೆಡ್ ಪರ್ಸೆಂಟ್. ಅವರು ನಮಗೆ ಒಂದು ರೀತಿಯಲ್ಲಿ ಹೇಳಿದ್ದು ಜಾಗ್ರತೆಯನ್ನ, ಹಂಡ್ರೆಡ್ ಪರ್ಸೆಂಟ್ ತೆಗಿತೀರಿ ಅಂತ ಉಗ್ಗಬೇಡಿ. ನೀವು ಬಂಟ್ವಾಳದಲ್ಲಿ ತಾಲೂಕಲ್ಲಿ ನಿಮ್ಮ ಕ್ವಾಲಿಟಿ ಆಫ್ ಎಜುಕೇಶನ್ ಅನ್ನು ಇಂಪ್ರೂವ್ ಮಾಡಿಕೊಳ್ಳಿ, ಪರೋಕ್ಷವಾಗಿ ಹೇಳಿದ್ ನಮಗೆ ಅವರು. ನಾವು ಕ್ವಾಲಿಟಿ ಆಫ್ ಎಜುಕೇಶನ್ ಅಲ್ಲಿ ಬಂಟ್ವಾಳದಲ್ಲಿ ತೊಂಬತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಅಲ್ಲಿ ಇದ್ದೇವೆ. ನಮಗೆ ಹೆಮ್ಮೆ ಇದೆ ಅದು. ಯಾಕೆಂದ್ರೆ ಅಷ್ಟು ಡಿಸ್ಟಿಂಕ್ಷನ್ ನಾವು ಭರಿಸ್ತಾ ಇದ್ದೇವೆ. ಅವರ ಕನಸು ನಾವು ಅದರಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಾಧಿಸುವಾಗ ಆಗಬೇಕು. ಅವರ ಕನಸನ್ನ ಖಂಡಿತ ನಾವು ನನಸು ಮಾಡುವಲ್ಲಿ ಪ್ರಯತ್ನ ಮಾಡ್ತೇವೆ ಅಂತ ಹೇಳುತ್ತಾ, ಎಲ್ಲರೂ ಕೂಡ ಕಾರ್ಯಕ್ರಮವನ್ನು ವೀಕ್ಷಿಸಿಕೊಂಡು ನಮ್ಮ ಶಾಲೆಯನ್ನ ಹರಸಿ ಪ್ರೋತ್ಸಾಹಿಸಬೇಕು. ಇನ್ನಷ್ಟು ಅಡ್ಮಿಷನ್ಗಳನ್ನು ಮಾಡಿಸಿ ನಮ್ಮ ಶಾಲೆಯ ಪ್ರತಿ ಸಂಸ್ಕೃತಿಯನ್ನ, ನಾವು ಕೊಡುವಂತಹ ಎಲ್ಲ ವಿದ್ಯಾಭ್ಯಾಸದ ಮಟ್ಟವನ್ನ ಅತ್ಯಂತ ಯಶಸ್ವಿಯಾಗಿ ತಗೊಂಡು ಹೋಗುವಲ್ಲಿ ಪೋಷಕರ ಪಾತ್ರ ತುಂಬಾ ಮಹತ್ವದ್ದಾಗಿದೆ. ಎಲ್ಲರೂ ನಮ್ಮೆಲ್ಲರನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ನಮಗೆಲ್ಲರಿಗೂ ಈ ಶಿಕ್ಷಣ ಸಂಸ್ಥೆಯನ್ನ ನಡೆಸಲಿಕ್ಕೆ ನೀವೆಲ್ಲ ಕಾರಣಕರ್ತರು. ನಮ್ಮಿಂದ ಒಂದು ಖಂಡಿತ ಅಲ್ಲ, ಚಪ್ಪಾಳೆ ಎರಡು, ಚಪ್ಪಾಳೆಯಲ್ಲಿ ಎರಡು ಮಹತ್ವವನ್ನು ಕೊಡ್ತದೆ. ಒಂದು, ಎರಡು ಹೃದಯಗಳು ಸೇರುವಂಥದ್ದು. ಸರಸ್ವತಿ ಮಿಡ್ಲಲ್ಲಿ ಕೂತ್ಕೊಂಡು ನಮ್ಮನ್ನ ಹರಸುವಂಥದ್ದು. ಒಂದು ಕಡೆ.